ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಹುಣಸೆಹಣ್ಣು ಖಾಲಿಯಾಗಿತ್ತು. ಸೊ ಈ ಥರ ಹುಣಸೆಹಣ್ಣು ಖಾಲಿ ಆಗೋವಾಗ ಬೇರೆ ಬಾಕ್ಸಲ್ಲಿ ಹಾಕುವಾಗ ನೋಡಿ, ಈ ಥರ ಇದು ಹೊಸ ಹುಣಸೆಹಣ್ಣು ನಾನು ತೊಗೊಂಡಿದ್ದು. ಎಲ್ಲ ಡಿಮಾರ್ಟ್ ರೇಷನ್ ತರ್ತೀನಲ್ಲ, ಸೊ ಅಲ್ಲೇ ಹುಣಸೆಹಣ್ಣು ತಂದುಬಿಡ್ತೀನಿ, ಬೀಜ ಇಲ್ಲದೆ ಇರೋದು ಹುಣಸೆಹಣ್ಣಲ್ಲಿ. ಸೊ ಈ ಥರ ನೋಡಿ, ಕಡ್ಡಿ ಇರುತ್ತೆ, ನಾರಿರುತ್ತೆ, ಮತ್ತು ಸ್ವಲ್ಪ ಸ್ವಲ್ಪ ಸಿಪ್ಪೆಗಳು ಇರುತ್ತೆ. ಅದಕ್ಕೆ ಏನು ಮಾಡ್ತೀನಿ ನಾನು, ಸಾರು ಮಾಡೋಕ್ಕೆ ಮುಂಚೆನೇ ಸಾರಿಗೆ ರೆಡಿ ಮಾಡ್ಕೊತೀನಲ್ಲ ಬೇರೆ ವಸ್ತುಗಳೆಲ್ಲ, ಆವಾಗ ಫಸ್ಟೇ ಹುಣ್ಸೆಹಣ್ಣ ಸ್ವಲ್ಪ ನೆ ಒಂದಿಷ್ಟಪ್ಪ ನೆನೆ ಹಾಕ್ಬಿಡ್ತೀನಿ. ಸೊ ಇವತ್ತು ಶುಕ್ರವಾರ ಅಲ್ವಾ, ಕುಂಕುಮ ಎಲ್ಲ ಹಚ್ಚಿರೋದು, ಅದು ಕೈ ಹಂಗಾಗಿದೆ. ಈ ಹುಣ್ಸೆಹಣ್ಣ ನಾನಿವಾಗ ಇದು ಡಬ್ಬ ಖಾಲಿ ತೊಳೆದು ಇಟ್ಟಿದ್ದೀನಿ. ಸೊ ಇದಕ್ಕೆ ಹಾಕ್ಬಿಟ್ಟು ಹುಣ್ಸೆಹಣ್ಣ ಡಬ್ಬಕ್ಕೆಲ್ಲ ಸ್ಟೋರ್ ಮಾಡಿದ್ದೀನಿ. ಪಟ್ನ ಖಾಲಿ ಆಯಿತು ಕವರು. ಸೊ ಇದಾಯಿತಾ. ನೆಕ್ಸ್ಟು ಏನು ಮಾಡಬೇಕು, ಹುಣ್ಸೆಹಣ್ಣಿಗೆ ಹುಳ ಬರ್ದಿರೋ ಥರ ಅದನ್ನು ಸ್ಟೋರ್ ಮಾಡೋಕ್ಕೆ ಫ ನಮ್ಮ ಅಜ್ಜಿ ಎಲ್ಲ ಹಳೆ ಕಾಲದಲ್ಲಿ ಮಡಿಕೆಯಲ್ಲಿ ಹುಣ್ಸೆಹಣ್ಣು ಹಾಕಿ ಉಪ್ಪು ಹಾಕಿ ಇಕ್ತಾಯಿದ್ರು, ಹುಳ ಬರ್ತಿರಲಿಲ್ಲ. ಮತ್ತು ಒಂದು ಸ್ಮಾಲ್ ಚಿಟ್ಟೆ ಹುಳ ಥರನೂ ಬಂದುಬಿಡುತ್ತೆ ಅಂತ ಉಪ್ಪೆಲ್ಲ ಹಾಕಿ ಇಡ್ತಿದ್ರು ಅವರು. ಎಲ್ಲ ತುಂಬ ತುಂಬ ದುಡ್ಡು, ಒಂದು ವರ್ಷ ಎರಡು ವರ್ಷ ಆ ಥರ ಹುಣ್ಸೆಹಣ್ಣ ಶೇಖರಣೆ ಮಾಡಿ ಇಡ್ತಾಯಿದ್ರು. ಸೊ ಇವಾಗ ನಮ್ಗೆ ಆ ಥರ ಎಲ್ಲ ಇಲ್ಲ. ಅದಕ್ಕೆ ಅಂಗಡೀಲಿ ತಿಂಗ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಳ್ಳೋದು. ಪಿಂಗಾಣಿ ಜಾರಲ್ಲಿ ಇಟ್ಟರೂ ಒಳ್ಳೆಯದೇ ತುಂಬ, ಯಾಕಂದರೆ ಅದು ತೊಗೊಳ್ಬೇಕು ನಾನು ಉಪ್ಪಿಗೊಂದು ಮತ್ತು ಈ ಥರ ಹುಣ್ಸೆಹಣ್ಣಿಗೆ ಒಂದು ತೊಗೊಳ್ಳೋಣ ಒಂದು ಒಂದೇ ನಿಯ ನಿಧಾನಕ್ಕೆ. ಸೊ ತುಂಬ ದುಡ್ಡು ಬೇಕಲ್ಲ ಎಲ್ಲ ಅದಕ್ಕೂ, ಅದಕ್ಕೇ ಇವಾಗ ಹೊಸ ಮನೆಗೆ ಬಂದಿದ್ದೀವಿ. ಸೊ ತುಂಬ ಇವಾಗ ಖರ್ಚಿದೆ, ಅದಕ್ಕೋಸ್ಕರ ಒಂದು ಒಂದೇ ನಿಧಾನಕ್ಕೆ ತೊಗೊಳ್ಳೋಣ. ನೋಡಿ, ಅದಕ್ಕೆ ನಾನು ಈ ಥರ ಡಬ್ಬದಲ್ಲಿ ಇವಾಗ ಸದ್ಯಕ್ಕೆ ಸ್ಟೋರ್ ಮಾಡ್ತಾಯಿದ್ದೀನಿ. ಇದೆಯಲ್ಲ, ಈ ಕಲ್ಲುಪ್ಪನ್ನ ತೊಗೊಂಡು ಏನು ಮಾಡಬೇಕು, ಒಂದು ಸ್ವಲ್ಪ ಹಿಂಗೆ ಮೇಲ್ಗಡೆ ಎಲ್ಲ ಹಿಂಗೆ ಹಾಕಬೇಕು. ಸಾಂಬಾರ್ಗೆ ಒಂದು ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ಕೊಂಡ್ರೆ ಆಯಿತು. ಈ ಥರ ಉಪ್ಪು ಹಾಕಿ ಇಡೋದ್ರಿಂದ ಯಾವುದೇ ಹುಳ ಆಗಲಿ ಏನೂ ಬರೋಲ್ಲ, ಹುಣ್ಸೆಹಣ್ಣು ಹಾಳಾಗಲ್ಲ, ಫ್ರೆಶ್ಶಾಗೇ ಇರುತ್ತೆ ಅಂತ ನಮ್ಮ ಅಜ್ಜಿ ಹೇಳಿದ್ದು ನನಗೆ ಆವಾಗ. ಸೊ ನಾನು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದೀನಿ ನೋಡಿ. ಇಲ್ಲಾಂದರೆ ಮಡಿಕೇಲಿ, ಮಡಿಕೆ ಇರೋರು ಮಡಿಕೇಲೂ ಸ್ಟೋರ್ ಮಾಡ್ಬೋದು, ಅಥವಾ ಪಿಂಗಾಣಿ ಜಾರಲ್ಲೂ ಸ್ಟೋರ್ ಮಾಡೋದು ಈ ಥರ. ಸೊ ನೋಡಿ, ಈ ಈ ಟಿಪ್ಸ್ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ನಾನು ಈ ಟಿಪ್ಸ್ನ ನಾನು ತೋರಿಸ್ತಾ ಇದ್ದೀನಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೊಬ್ಬರಿಗೆ ಹೇಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಚೇಂಜಸ್ ಇದ್ದರೆ ನನಗೆ ದಯವಿಟ್ಟು ತಿಳಿಸಿ, ನಾನು ಚೇಂಜಸ್ ಮಾಡ್ಕೊತೀನಿ ವೀಡಿಯೋಸಲ್ಲಿ. ಸೊ ಹೀಗೆ ನೀವು ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಆಷಾಢ ಶುಕ್ರವಾರದ ಶುಭ ಶುಭವಾಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಜಸ್ಟ್ ಇವಾಗೆಲ್ಲ ಪೂಜೆ ಎಲ್ಲ ಆಯಿತು, ಇವಾಗ ಸಾಂಬಾರು ಮಾಡಬೇಕು. ಅದಕ್ಕೆ ಹುಣ್ಸೆಹಣ್ಣು ಬೇಕಲ್ವ, ಅದಕ್ಕೆ ಹುಣ್ಸೆಹಣ್ಣು ಖಾಲಿಯಾಗಿತ್ತು, ಇವಾಗ ಎತ್ತಿಟ್ಕೊತಾ ಇದ್ದೀನಿ. So okay video okay friends, ಇಲ್ಲಿಗೆ ಈ ವಿಡಿಯೋ ನಾನು ಮುಕ್ತಾಯ ಮಾಡ್ತಾಯಿದ್ದೀನಿ. ಬಾಯ್.